Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇಲ್ಲಿ ದಯಾನಂದರ ಕರೀಲ್ಲ ಅಂತ ಅವರೇ ಹೇಳ್ತಾರೆ.
ಸಾಹೇಬ್ರು ಸಾಹೇಬ್ರು DC ಯಾಕೆ ರೀ?
ಆ ಟ್ಯಾಲೆಂಟ್ ಐತ್ರಿ.
Next.
ಬಡವ್ರ ಬಗ್ಗೆ ಕಾಳಜಿ ಐತ್ರಿ.
Thank you sir.
ಕಳೆದ 9 ದಿನಗಳಿಂದ ಬಿಜಾಪುರ ಜಿಲ್ಲೆಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದೆವು ಸಾರ್ವಜನಿಕರ ವತಿಯಿಂದ. ಆದರೆ ನಮ್ಮ ಒಂದು ಹೋರಾಟಕ್ಕೆ ಶಿವಾನಂದ ಪಾಟೀಲ್ ಬಂದು ಹೋದರು, ರಮೇಶ್ ಜಿಗಜಿಣಗಿ ಬಂದು ಹೋದರು, ಉಪಯೋಗ ಇಲ್ಲ. ಅದನ್ನ ಕಾಲೇಜನ್ನು ತರುವಂಥ ಪ್ರಯತ್ನ ಮಾಡೋಕೆ ತಯಾರಿಲ್ಲ, ಖಾಸಗೀಕರಣ ಮಾಡೋಕೆ ಹೊಂಟಾರ. ಯಾಕಂದ್ರೆ ಇಲ್ಲಿ ದಲಿತರು, ಬಡವರು, ಕೂಲಿ ಕಾರ್ಮಿಕರು, ನಿರ್ಗತಿಕರು ಅಲ್ಲಿ ಚಿಕಿತ್ಸೆ ಪಡಿತಾರೆ. ಮತ್ತು ಆ ಮಕ್ಕಳೆಲ್ಲ ನಾವು ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಮೆಡಿಕಲ್ ಕಾಲೇಜ್ ಕಲಿಯಾಕ.
ಇಲ್ಲೇ ಬರ್ರಿ, ಇಲ್ಲೇ ಐತಿ ಬನ್ನಿ.
ಮತ್ತು ಎಲ್ಲ ಅವರವ್ರ ಮಕ್ಕಳ ಕಲಿಬೇಕು, ಕೋಟಿಗಟ್ಟಲೆ ಕಲಿಯೋದು ಕೊಟ್ಟರೆ ಆಗೋದಿಲ್ಲ. ನಾವೇನಾದ್ರೆ ಕಸ ಹುಡ್ಕೋತ ಹೋಗೋದು, ಇವ್ರು ಓಟ್ ಹಾಕಿ ಕಸ ಹುಡ್ಕೋತ ಹೋಗೋದು ಬೇಡ. ನಮ್ಮನ್ನು ಏನಾದ್ರೆ ಮುನ್ನೆಲೆಗೆ ತನ್ರಿ ಅಂತೇಳಿ ನಾವು ಎಲ್ಲ ಜನಪ್ರತಿನಿಧಿಗಳಿಗೆ ವಿನಂತಿ ಮಾಡ್ಕೊಂಡೆವು. ನಮ್ಮ ಕೂಗನ್ನು ಅವ್ರು ಕೇಳ್ತಾ ಇಲ್ಲ. ಇಲ್ಲಿ ಇವ್ರಿಗೆ ಯಾಕೆ ಕೂತಿರಪ್ಪ ನೀವು, ಏನು ಸಮಸ್ಯೆ ಅಂತೇಳಿ ಕೇಳಾಕ್ತಾರಲ್ಲ. ಬರೀ ಏನಾಗಿದೆ, ಅವರು ವಿಮಾನದಾಗ ಹಾರಾಡೋದು, ಚೈನಿ ಮಾಡೋದು, ಅಡ್ಡಾಡಕ್ಕೆ ಹೋಗ್ತಾರೆ. ಇಲ್ಲೇ ಅಡ್ಡಾಡ್ತಾರೆ ಉಸ್ತುವಾರಿ ಸಚಿವರು, ಎಲ್ಲ MLAಗಳು ಇಲ್ಲೇ ಇದ್ದಾರೆ ಬಿಜಾಪುರ್ನಾಗ. ಆದ್ರೂ ಒಬ್ಬರು ಬರಾಕ್ತಾ ಇರಲ್ಲ. ನಮ್ಮ ದುರ್ದೈವ. ಯಾಕಂದ್ರೆ ನಾವು ಓಟ್ ಹಾಕಿವಲ್ಲ, ಆ ಓಟ್ ಹಾಕಿದ್ದಕ್ಕಾಗಿ ನಾವು ಈ ಶಿಕ್ಷಣ ಬೇಕಾಗಿದೆ. ಅವೆಲ್ಲ ಎರಡು ಮೆಡಿಕಲ್ ಕಾಲೇಜ್ ಅದ ಅವ್ರಿಗೆ. ಆದ್ರೆ ಸರ್ಕಾರದಿಂದ ಕೊಟ್ರೆ ನಾವೆಲ್ಲ ಅನುಕೂಲ ಆಕತಿ. ನಮ್ಮ ದಲಿತರು, ದೀನದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಅಲ್ಲಿ ಚಿಕಿತ್ಸೆ ಪಡಿತಾರೆ, ಶಿಕ್ಷಣ ಪಡೆಯೋಕೆ ಅನುಕೂಲ ಆಕತಿ ಅಂತೇಳಿ ನಾವೆಲ್ಲ ವಿನಂತಿ ಮಾಡ್ಕೊಳ್ಳಕತ್ತೇವು. ಕಳೆದ ಒಂದು ತಿಂಗಳಿಂದ ನಾವು ಹೋರಾಟ ಮಾಡಕತ್ತೇವು. ಆದರೂ ನಮ್ಮ ಬೆಲೆಗೆ ಅನುಮತಿ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಏನೇನು ಮುಂದೆ ಹೋರಾಟಗಳು ಯಾವ ಉಗ್ರ ಸ್ವರೂಪ ತಾಳ್ತಾವು. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಿ ನಮ್ಮ ಮೆಡಿಕಲ್ ಕಾಲೇಜು ಸರ್ಕಾರದಿಂದ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಖಾಸಗೀಕರಣ ಮಾಡೋಕೆ ಬಿಡಂಗಿಲ್ಲ. ನಮ್ಮ ಪ್ರಾಣ ಕೊಡ್ತೇವೆ ಮತ್ತು ಹೊರತಾಗಿ ಖಾಸಗೀಕರಣ ಮಾಡೋಕೆ ಬಿಡಂಗಿಲ್ಲ. ರಕ್ತ ಹರಿಸ್ತೇವೆ ನಾವು ಯಾವುದಕ್ಕೂ, ನಾವು ಯಾವುದು ಸಹಾಯಕ್ಕೆ ತಯಾರಿದ್ದೇವೆ. ದಯವಿಟ್ಟು ಮುಖ್ಯಮಂತ್ರಿಗಳು ಇದನ್ನ ಯಾವ ಗಂಭೀರತೆಯನ್ನು ಪರಿಗಣಿಸಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಬೇಕು. ಮತ್ತು ಈ ಡ್ರೀಮ್ಸ್ ಅಂತ ಕಾಲೇಜ್ ಅನುಮತಿ ಕೊಟ್ಟಾರ, ಅವ್ರು ಅವರೇ ಪೇಪರ್ ತೆಗೆದು ಅವರೇ ಕ್ವಶನ್ ಬರುವುದು. ಅಲ್ಲಿ ಏನಾಗಿದೆ, ಲಂಚ ಅವತಾರ ಹೆಚ್ಚಾಗ್ಯದ. ಅವರೇ ಆದ ಕೂಡಲೇ ಯಾರು ಹೇಳೋರಿಲ್ಲ. ಇದು ಏನಾಗಿದೆ, ಸರ್ಕಾರದಿಂದ ನಾನು ಈ ಕ್ವಶನ್ ಪೇಪರ್ ತೆಗೆಯುವಂಥದ್ದಾಗಬೇಕು. ಇದು ಡ್ರೀಮ್ಸ್ ಅನುಮತಿ ಕೊಟ್ಟಿದ್ರೆ ರಾಜ್ಯ ಗೆಟ್ಟು ಕೊಟ್ಟಿದ್ದು ಎಲ್ಲರೂ ರದ್ದುಪಡಿಸ್ಬೇಕಂತೇಳಿ.
Sir.
PPP ಇಂದ ಆದ್ರೆ ಅವರು ಸ್ವಂತ ದುಡ್ಡು ಹಾಕ್ತಂತೇಳಿ ಬೋಗಸ್ ಹೇಳಿ ಅವರು ಈ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಂಜೂರಾಗಿ ಲೂಟಿ ಮಾಡ್ಬೇಕಂತಾರೆ. ಅದಕ್ಕೆ ನಾವು ಬಿಡ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದ 153 ಎಕರೆ ಜಮೀನು ಅದ, ಎಲ್ಲ ಸೌಲಭ್ಯಗಳು ಅದ, ಯಾವುದೂ 5 ಪೈಸಾ ಬೇಡ ನಮಗೆ. ನಾವೇ ಸ್ವತಃ ಭಿಕ್ಷೆ ಬೇಡಿ ನಾವು ರೊಕ್ಕ ಹಾಕಿ ಆ ಕಾಲೇಜ್ ತಯಾರು ಮಾಡ್ತೇವೆ, ನಾವೇ ಬೋರ್ಡ್ ಹಾಕ್ತೇವೆ ಅಲ್ಲಿ ಈ ಎಲ್ಲ ಜಿಲ್ಲೆ ವತಿಯಿಂದ. ಆದರೆ ಈ ಸರ್ಕಾರದ ಯಾವುದೋ ಭಿಕ್ಷೆ ಬೇಡ, ರೊಕ್ಕ ಬೇಡ, ನಾವೇ ಸಾರ್ವಜನಿಕರು ಭಿಕ್ಷೆ ಬೇಡ್ತೇವೆ. ಬೇಡ ಕಾಲೇಜ್ ಮಂಜೂರು ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡ್ಕೋತೇವೆ. ಅದಕ್ಕೆ ಕಾಲೇಜ್ ಮಂಜೂರು ಮಾಡಿಕೊಡಪ್ಪ ಅದು ಕೈ ಮುಗಿದು ನಾವು ಕಾಲು ಬಿದ್ದು ಕೇಳ್ತೇವೆ. ಮುಖ್ಯಮಂತ್ರಿಗೆ ನಮಗೆ ಮಂಜೂರು ಮಾಡಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜ್ ನಾವು ನೋಡ್ತೀವಿ. ಎಲ್ಲ ಅಡ್ಡಾಡಿ ಭಿಕ್ಷೆ ಬೀಳ್ತೇವೆ, ಭಿಕ್ಷೆ ಬೇಡಿ ರೊಕ್ಕ ಗೊಳೆ ಮಾಡ್ಕೋತೇವೆ.
ರೀ 100 ಕೋಟಿ ಬರ್ತೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ
ಮಾಡಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ಬೇಕಂತೇಳಿ ಎಲ್ಲರ ಇದು ಅವರು ಜಿಲ್ಲೆ ಜನ ಎಲ್ಲರೂ ಭಿಕ್ಷೆ ಹಾಕಕ್ಕೆ ತಯಾರಾಗ್ಯಾರ. ಅದನ್ನ ಹಾಕಿ ನಾವು ಕಾಲೇಜಿಂದ ನಡೆಸಿ ನಾವೇ ಬೋರ್ಡ್ ಹಾಕ್ತೇವೆ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳು ಇದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡ್ಬೇಕಂತೇಳಿ ನಾವು ಅವರಲ್ಲಿ ಭಾಳ ಒಂದು ಕಳಕಳಿ ವಿನಂತಿ ಮಾಡ್ಕೋತೇವೆ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಮಠಿಗೆ, ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜ ರಾಜ್ಯದ.
ಇವತ್ತು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದಾರೆ?
ಇವತ್ತು 21 ಜನಕ್ಕೆ ಮನವಿ ಕೊಟ್ಟಿದ್ದೇವೆ ರೀ ಜಿಲ್ಲಾಧಿಕಾರಿ ಮುಖಾಂತರ. ರಾಷ್ಟ್ರಪತಿ ಕೊಟ್ಟೆವು, ರಾಜ್ಯಪಾಲರು ಕೊಟ್ಟೆವು, ಕೇಂದ್ರ ಆರೋಗ್ಯ ಸಚಿವ ಕೊಟ್ಟೆವು, ರಾಜ್ಯ ಆರೋಗ್ಯ ಸಚಿವರು ಕೊಟ್ಟೆವು, ಆಮೇಲೆ ಶರಣ ಪಾಟೀಲ್ಗಳು ಕೊಟ್ಟೆವು, ಎಲ್ಲರಿಗೆ 21 ಮಂದಿ ಕೊಟ್ಟೆವು, ಪ್ರಧಾನಮಂತ್ರಿಗಳು ಕೂಡ ಎಲ್ಲರಿಗೂ ಕೊಟ್ಟೆವು.
ಏ ಹೇಳ್ಯಾರು ಹೇಳ್ಯಾರ.
ಆದ್ರೆ ಅವ್ರಿಗೆ ಸ್ಪಂದಿಸ್ತಾರೆ ಒಂದು ಆಶೆ ಅದ. ಅದಕ್ಕೆ ಇನ್ನು ಕಾದು ನೋಡ್ತೇವೆ. ಇನ್ನೇನು ಒಂದು ಎರಡು ದಿನದಾಗ ಬರಲಿಲ್ಲ ಅಂದ್ರೆ ಉಗ್ರ ಸ್ವರೂಪ ತಾಳ್ತೇವೆ. ಮುಂದಾಗುವ ಅನಾಹುತಕ್ಕೆ ಮುಖ್ಯಮಂತ್ರಿ ಮತ್ತು ರಾಜ್ಯ ಸರ್ಕಾರ ಹೊಣೆ ಹಾಕಂತ ಹೇಳ್ತಾರೆ.
ಸರ್, ಇವತ್ತಿನ ದಿವಸ ನಾವು ವಾಲ್ಮೀಕಿ ಸಮಾಜದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಟಗಿಯವರು ನಮ್ಮ ವೈಯಕ್ತಿಕ ಪತ್ರವೊಂದು ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಇಡೀ ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಬರುವ ಮಂತ್ರಿ ಮಹೋದಯರಿಗೆ, ರಾಜ್ಯ ಸರ್ಕಾರ ಸಂಬಂಧ ಬರುವ ಮುಖ್ಯಮಂತ್ರಿ ಮಂತ್ರಿ ಮಹೋದಯರಿಗೆ ಪತ್ರ ರವಾನಿಸುವನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಎಂದು ಇಲ್ಲಿ ನಾವು ಬರ್ಲಕ್ಕಾಗಿ ಮಳೆ ಇದ್ರೂ ಕೂಡ ಅದನ್ನು ಲೆಕ್ಕಕ್ಕೆ ಹಾಕಲಾರ್ದನೆ ನಾವು ಇವತ್ತ ಸಂಪೂರ್ಣ 21 ಜನಪ್ರತಿನಿಧಿಗಳಿಗೆ ನಾವು ಮನವಿ ಕೊಡಲು ಇಲ್ಲಿ ಬಂದಿದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಆಗಲೇಬೇಕು ಎಂದು ಈಗಾಗಲೇ ನಾವು 20-30 ದಿವಸದಿಂದ ಸಾಕಷ್ಟು ಹೋರಾಟ ಮಾಡ್ತಿದ್ದು. ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಸಾವಿರಾರು ಜನ ಸೇರಿಸಿ ಉಗ್ರವಾದ ಹೋರಾಟ ಪ್ರತಿಭಟನೆ ಮಾಡುತ್ತಾ ಇಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿ ಮುಖಾಂತರ 2 ಸಾರಿ ಮನವಿ ಸಲ್ಲಿಸಲಾಗಿದೆ. ಆಲ್ಮಟ್ಟಿ ಡ್ಯಾಮಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಭಾಗದ ಎಲ್ಲ ಸಚಿವ ಮಂತ್ರಿ ಮಹೋದಯರೆಲ್ಲರೂ ಅಲ್ಲಿ ಗಂಗಾ ಮಾತೆಗೆ ಬಾಗಿನ ಅರ್ಪಿಸುವ ಸಲುವಾಗಿ ಬಂದಾಗಲೂ ಕೂಡ ನಮ್ಮ ಏನು ಹೋರಾಟ ಸಮಿತಿ ಪದಾಧಿಕಾರಿಗಳು ಹೋಗಿ ಅಲ್ಲಿ ಕೂಡ ಮನವಿ ಮಾಡಿ ಕೊಟ್ಟರು ಕೂಡ ಅವರು ಕಿವಿಯಿದ್ದು ಕುರುಡರ ಹಾಗೆ ವರ್ತಿಸುತ್ತಾ ಇರುವುದರಿಂದ ನಾವು 8-9ನೇ ದಿವಸ ಇವತ್ತ ಸತತವಾಗಿ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಅಂಬೇಡ್ಕರ್ ಸರ್ಕಲ್ ಹೂಡಿದ್ದು. ನಮ್ದು ಒಂದೇ ವಿಚಾರ ಏನಂದ್ರೆ, ನಮಗೆ ವಿಜಯಪುರ ಜಿಲ್ಲೆ ಸಂಪೂರ್ಣ ಬಡತನದಿಂದ ಕೂಡಿದ್ದು. ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಭಾಗ ಭಯಂಕರ ಹಿಂದುಳಿದಿದೆ ಮತ್ತು ಪ್ರತಿ ಸಾರಿನೂ ಮಲ್ತಾಯಿ ಧೋರಣೆ, ಯಾವುದೇ ಏನೇ ಪಡಿಬೇಕಂದ್ರೂ ಎಲ್ಲ ಸಂಘಟಕರು ಪ್ರತಿಭಟನೆ ಮಾಡೇ ಪಡ್ಕೊಳ್ಬೇಕು ಅಂತ ಪರಿಸ್ಥಿತಿ ನಮ್ಮ ಜಿಲ್ಲೆಗೆ ಬಂದು ಒದಗಿದೆ. ಯಾಕೆಂದ್ರೆ ಇಲ್ಲಿ ಜನಪ್ರತಿನಿಧಿಗಳು, ಸ್ವಾರ್ಥ ಜನಪ್ರತಿನಿಧಿಗಳು ಇರುವುದರಿಂದ ತಮ್ಮ ತಮ್ಮ ಬೆಳೆ ಬೇಸಿಗಳ ಸಲುವಾಗಿ ನಮ್ಮ ಎಲ್ಲರದ ಮತ ಹಾಕೊಂಡು ತಾವು ಏನು ಸರ್ಕಾರದ ಜನಪ್ರತಿನಿಧಿ ಆಗ್ಬಿಟ್ರೆ ನಮ್ಮ ಇಲ್ಲೇನು ಭಾಗದ ಬಡವರು ಬಡವರಾಗಿ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಅಂತ ನಾವು ಜನಪ್ರತಿನಿಧಿ ಆಯ್ಕೆ ಮಾಡ್ಕೊಂಡು ಬಂದಿದ್ದು ದೊಡ್ಡ ದುರಂತ ಅನಿಸಿದೆ ನಮಗೆ. ನಾವು ಅವರು ಜನಪ್ರತಿನಿಧಿಗಳು, ನಮ್ಮ ಭಾಗದ ಜನಪ್ರತಿನಿಧಿಗಳು ಅಲ್ಲಿ ಸರ್ಕಾರದಲ್ಲಿ ನಮ್ಮಲ್ಲಿ ಸರ್ಕಾರ ವೈದ್ಯಕೀಯ ಕಾಲೇಜ್ ಬೇಕೇ ಬೇಕು, ಇಲ್ಲಾಂದ್ರೆ ನಾವು ಎಲ್ಲರೂ ರಾಜೀನಾಮೆ ಕೊಡಕ್ಕೆ ಸಿದ್ಧದೀವಿ ಅಂತೇಳಿ ಯಾವ ಜನಪ್ರತಿನಿಧಿಗಳು ಅಲ್ಲಿ ಸಾಧ್ಯ ಇಲ್ಲ. ನಮಗೆ ಬಹಳ ಭಾರಿ ಆಯ್ತು. 1000 ಎಕರೆ ಜಮೀನು, 149-50 ಎಕರೆ ಜಮೀನಿದೆ, ಆ ಜಮೀನು ಕೊಡಿಸ್ಲಿಕ್ಕೆ ಆಗ್ತದೆ. ಮತ್ತೆಲ್ಲ ಮೂಲಭೂತ ಸೌಲಭ್ಯಗಳು ಸಾವಿರಾರು ಕೋಟಿ ರೂಪಾಯಿ ಮೂಲಭೂತ ಸೌಲಭ್ಯಗಳು ಆಲ್ರೆಡಿ ಇದಾವೆ. ನಾವು ಏನು ಬಂಡವಾಳ ತೊಡಗಿಸೋದೇನಿಲ್ಲ. ಭಾಳ ಅಂದ್ರೆ ನೋಡ್ರಿ, ಮೊನ್ನೆ ನಮ್ಮ ಯಾರು ಸಕ್ಕರೆ ಸಚಿವರು ಅವರು ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ರು ಏನಂದ್ರು, ಬರೀ ನಮಗೆ 100 ಕೋಟಿ ಆದ್ರೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ತದೆ ಕಟ್ಟಡ. ಬರೇ 100 ಕೋಟಿ ಒಳಗೆ ಬರೀ 50 ಕೋಟಿ ಕೊಟ್ಟರೆ ಸಾಕು. ಈ ಫಸ್ಟ್ ಒಂದ್ ಮೊದಲನೇ ವರ್ಷ ಎರಡನೇ ವರ್ಷ ಕಟ್ಟಡಕ್ಕೆ ಎಷ್ಟು ಬೇಕಲ್ಲ, ಮಕ್ಕಳಿಗೆ ಏನು ಕಲೀಲಿಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕಟ್ಟಡ ಆಗ್ತವೆ. ಬೇಕಾದ್ರೆ ಮತ್ತೆ ಮುಂದಿನ ಸರಿ ಮತ್ತೆ 50 ಕೋಟಿ ರೂಪಾಯಿ ಕೊಟ್ಟರೆ ನಾಲ್ಕನೇ ವರ್ಷಕ್ಕೆ ಬರುವಂತ ಮಕ್ಕಳಿಗೆ ಮತ್ತೆ ಅದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಆಗ್ತದೆ. ಬರೀ 100 ರೂಪಾಯಿ ಸಾಕು ಅಂತೇಳಿ ಅವ್ರು ಹೇಳ್ತಾರೆ. ಇಲ್ಲಿ ಬಡವರ ಕಾರ್ಮಿಕರು, ರೈತರದು, ಆಮೇಲೆ ಶೋಷಿತ ಸಮುದಾಯ ಕೆಟ್ಟ ಬಡತನದಿಂದ 75 ವರ್ಷ ಸ್ವಾತಂತ್ರ್ಯ ಸಿಕ್ಕರು ಕೂಡ ಇವ್ರ ಕಡೆ ಲಕ್ಷ ಕೊಡತ್ತಿಲ್ಲ. ಅವ್ರು ವಿಮಾನದಾಗ ಹಾರಾಡ್ಲಕ್ಕ 270 ಕೋಟಿ ರೂಪಾಯಿ ಅಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. 270 ಕೋಟಿ ರೂಪಾಯಿ ಯಾರು ಬಡ್ರದು ಚಪ್ಪಲ್ ಹಾಕೋಲಿಕ್ಕೆ, ಹವಾಯಿ ಚಪ್ಪಲ್ ಹಾಕೋಲಿಕ್ಕೆ ಅವ್ರಿಗೆ ದುಡ್ಡಿಲ್ಲ. ಅಂತ ಪರಿಸ್ಥಿತಿ ಒಳಗ ಅವ್ರು ಹವಾಯಿ ಚಪ್ಪಲ್ ಹಾಕೊಳಕ್ಕೂ ಗತಿ ಇಲ್ಲ. ಅಂಥವ್ರೆಲ್ಲ ಎಲ್ಲಿ ವಿಮಾನ ನಿಲ್ದಾಣ ತಿರುಗಾಡಕ್ಕೆ ಸಾಧ್ಯ ಇದೆ? ಅಲ್ಲಿ 270 ಕೋಟಿ ರೂಪಾಯಿ ಹಾಕೋ ಬದ್ಲಿ ಇಲ್ಲಿ 100 ರೂಪಾಯಿ ಹಾಕಿದ್ರೆ ನಮ್ಗೆ ಮಕ್ಕಳು ಕಲಿಯುವಂತ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ತದೆ. ಮತ್ತು ಬಡವ್ರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಆಮೇಲೆ ಶೋಷಿತ ಸಮುದಾಯ ಮಕ್ಕಳು ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇತ್ತು ಅಂದ್ರೆ ಯಪ್ಪ ನಮಗೆ ಏನು ಹಣ ದುಡ್ಡು ಹಾಕ್ಲಾರ್ದನೆ ನಾವು ವೈದ್ಯಕೀಯ ಶಿಕ್ಷಣ ಪಡೆದು ನಾವು ಒಂದು ಒಳ್ಳೆ ವೈದ್ಯರಾಗ್ಬೋದು, ಸರ್ಕಾರದ ಆಸ್ತಿ ಆಗ್ಬೋದು, ಬಡಬಗ್ಗರದ ನಾವು ಸೇವಾ ಮಾಡ್ಬೋದು, ನಿಸ್ವಾರ್ಥ ಸೇವೆ ಮಾಡ್ಬೋದು ಅನ್ನುವಂಥದ್ದು ಯಾರಲ್ಲಾದ್ರೂ ಬಂದ್ರೆ ಏನ್ ದುಡ್ಡು ಕೊಟ್ಟೇನು ಇಲ್ಲಿ ಶಾಲೆ ಕಲಿತಾರಲ್ಲ ಅವರಲ್ಲಿ ಆ ಮಾನವೀಯತೆ ಬರೋದಿಲ್ಲ. ಯಾರು ಸರ್ಕಾರ ಫ್ರೀಯಾಗಿ ಏನು ಕಲಿಸಿ ಏನು ಅವ್ರು ವೈದ್ಯಕೀಯ ಶಿಕ್ಷಣ ಕಲಿತೇನು ವೈದ್ಯರಾಗಿರ್ತಾರ ಅವರಲ್ಲಿ ಒಂದು ಮಾನವೀಯತೆ ಬರ್ತದ, ಮನುಷ್ಯತ್ವ ಇರ್ತದ, ಅವರೇ ನಮ್ಮ ದೇಶದ ನಿಜವಾದ ಆಸ್ತಿ ಆಗ್ಬಿಡ್ತಾರ ಅಂತ ಹೇಳಿ ಈ ಸಂದರ್ಭ ಹೇಳ್ತೀನಿ. ನಾವು ಪ್ರಧಾನಮಂತ್ರಿಗೆ ಲೆಟರ್ ಕೊಟ್ಟಿವಿ ಇವಾಗ ಮಾನ್ಯ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ, ಆಮೇಲೆ ನಮ್ಮ ಯಾರು ದ್ರೌಪದಿ ಇವರು ರಾಷ್ಟ್ರಪತಿಗೂ ಮನವಿ ಕೊಟ್ಟಿದ್ವಿ, ಆಮೇಲೆ ರಾಷ್ಟ್ರಾಧ್ಯಕ್ಷ ನಡ್ಡಾ ಅವರಿಗೆ ಮನವಿ ಕೊಟ್ಟಿದ್ವಿ, ಆಮೇಲೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ವಿ, ಆಮೇಲೆ ಉಪಮುಖ್ಯಮಂತ್ರಿಗೆ ಕೊಟ್ಟಿದ್ವಿ, ನಮ್ಮ ರಾಜ್ಯಪಾಲರು, ರಾಜ್ಯದ ರಾಜ್ಯಪಾಲರಿಗೆ ಕೊಟ್ಟಿದ್ದೀವಿ, ಆಮೇಲೆ ಉನ್ನತ ಶಿಕ್ಷಣ ಸಚಿವರಿಗೆ ಕೊಟ್ಟಿದ್ದೀವಿ, ಆಮೇಲೆ ನಮ್ಮ ಆರೋಗ್ಯ ಸಚಿವರಾದ ಗುಂಡೂರಾವ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಹಿಂಗೆ ಪ್ರತಿಯೊಬ್ಬರಿಗೆ 21 ಜನರಿಗೆ ನಾವು ಈಗ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಜಿಲ್ಲಾಧಿಕಾರಿ ಮುಖಾಂತರ ನಾವೆಲ್ಲ ಮನವಿ ಜಸ್ಟ್ ಸಲ್ಲಿಸಿ ಈ ನಮ್ಮ ಈ ಮಾಧ್ಯಮ ಮುಖಾಂತರ ಪ್ರತಿಯೊಬ್ಬರಿಗೆ ನಾವು ಮಾಹಿತಿ ಒದಗಿಸ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ. ಹುನ್ನಾರ ಇಲ್ಲಿ ಎಲ್ಲಾ ತರ ಮೂಲಭೂತ ಸೌಲಭ್ಯ ಎಲ್ಲ ಇದ್ದಿದ್ದನ್ನ ಕಬಳಿಸಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಂದು 100 ಕೋಟಿ ರೂಪಾಯಿ ಹಿಂಗೆ ಏನೋ ಕೊಟ್ಟಿವಿ ಅಂದ್ರೆ ಇಲ್ಲಿ ಸಾವಿರಾರು ಆಸ್ತಿ ನಮಗೆ ಖಾಸಗಿಯವ್ರು ಹೊಡ್ಕೊಳಕ್ ಬರ್ತದಲ್ಲ ಅನ್ನುವಂಥದ್ದು ಹುನ್ನಾರದು. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ರಾಜ್ಯಪಾಲರಿ, ನಾವು ಬಿಜಾಪುರ ಜಿಲ್ಲೆಯ ಗಡಿನಾಡು ಭಾಗದ ಜನ ನಿಮಗೆ ಕೈ ಮುಗಿದ ಬೇಕಾದ್ರೆ ಖಾಲಿ ಸಾಷ್ಟಾಂಗ ನಮಸ್ಕಾರ ಹಾಕಿ ನಿಮಗೆ ಕೇಳ್ತೀವಿ. ನೀವು ಯಾವ ಕಾರಣಕ್ಕೂ ಈ ಪಟ್ಟಭದ್ರ ಹಿತಾಸಕ್ತಿಗಳ ಏನು ಸ್ವಾರ್ಥ ಜನಪ್ರತಿನಿಧಿಗಳ ನಮ್ಮ ಭಾಗದ ಸಾರ್ವಜನಿಕ ಸ್ವಾರ್ಥ ಜನಪ್ರತಿನಿಧಿ ಮಾತು ಕೇಳಬೇಡ್ರಿ. ಯಾಕಂದ್ರೆ ಇಲ್ಲಿ ರೈತ, ಕಾರ್ಮಿಕ, ಶೋಷಿತ ಸಮುದಾಯ ಭಯಂಕರ ಬಡತನದಿಂದಿದೆ. ಮತ್ತು ನಮಗೆ ಅನ್ನ ನೀಡುವಂಥವ್ರು, ಕರೆ ಕರೆ ದುಡಿಯುವಂಥ ರೈತ ಸಮುದಾಯ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ರಸ್ತೆ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಡ್ರೈನೇಜ್ ಕ್ಲೀನ್ ಮಾಡೋದು ಎಲ್ಲ ಬೇಕಾದ ಎಷ್ಟು ಬೇಕಾದ ಕೆಲಸ ಮಾಡಿದ ಇಂಥ ಕಾರ್ಮಿಕ ಸಮುದಾಯ, ಶೋಷಿತ ಸಮುದಾಯಗಳಿಗೆ ಸರಿಯಾದ ನ್ಯಾಯ ಕೊಡಬೇಕಂದ್ರೆ ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಮಾನವೀಯತೆಯ ಮನುಷ್ಯತ್ವ, ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ನೀವು ಅಪಾರ ಗೌರವವುಳ್ಳವರು ಮತ್ತು ಅವ್ರ ಬಗ್ಗೆನೇ ಎಲ್ಲರಲ್ಲಿ ಸಮಾನತೆ ಬರಬೇಕು, ನಿಜವಾದ ಪ್ರತಿಯೊಬ್ಬರಿಗೆ ಹಕ್ಕು ಸಿಗಬೇಕು, ಎಲ್ಲರೂ ವಿದ್ಯಾವಂತರಾಗಿ ಉನ್ನತ ವಿದ್ಯಾಭ್ಯಾಸ ಪಡ್ಕೊಂಡ ಎಲ್ಲರೂ ತಮ್ಮ ತಮ್ಮ ಭವಿಷ್ಯ ರೂಪಿಸ್ಕೋಬೇಕು ಅನ್ನುವಂಥದ್ದು ನೀವು ಯಾವತ್ತು ವಿಡಿಯೋದಾಗ ನೋಡ್ತಾ ಇದ್ದೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಅದು ಬರೀ ನಿಮ್ಮ ಬಾಯಿ ಮಾತಿಗೆ ಆಗಬಾರ್ದು. ಪ್ರಾಮಾಣಿಕತೆ ನಿಮ್ಮಲ್ಲಿ ಇತ್ತಂದ್ರೆ, ಅದು ಸತ್ಯತನ ಇತ್ತಂದ್ರೆ ನೀವು ತಕ್ಷಣ ಬಿಜಾಪುರ ಜಿಲ್ಲೆಗೆ ಮಲ್ತಾಯಿ ಧೋರಣೆ ತೋರಬಾರ್ದು, ಅನ್ಯಾಯ ಮಾಡಬಾರ್ದು. ಯಾವುದೇ ಕಾರಣಕ್ಕೆ ನೀವು ನಮ್ಮ ಬಿಜಾಪುರ ಜಿಲ್ಲೆಗೆ ಯಾವ ಜನಪ್ರತಿನಿಧಿಗಳು, ನಮ್ಮ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ಸ್ವಾರ್ಥ ಜನಪ್ರತಿನಿಧಿ ಮಾತು ಕೇಳದೆ ಇಲ್ಲಿ ಎಲ್ಲ ಸಮುದಾಯದ ನಾಗರಿಕ ಸಮುದಾಯ ಉತ್ತರ ಕರ್ನಾಟಕ ಭಾಗದಲ್ಲಿ ಸಿಕ್ಕಾಪಟ್ಟೆ ಬಡತನದಲ್ಲಿ ಇದ್ದಾರ. ಅವರಿಗೆ ನೀವೊಂದು ಒಳ್ಳೆ ನೆಲೆ ಹಚ್ಕೊಡ್ಬೇಕು, ಅವ್ರ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸಕ್ಕಾಗಿ ಒಂದು ಒಳ್ಳೆ ಕೆಲಸ ಮಾಡ್ತೀರಿ ಅಂತೇಳಿ ನಾವು ನಂಬಿ ಇವತ್ತು ವೈಯಕ್ತಿಕವಾಗಿ ವಾಲ್ಮೀಕಿ ಸಮಾಜದ ರಾಜ್ಯಾಧ್ಯಕ್ಷರು ಇಲ್ಲ, ನಾವು ವೈಯಕ್ತಿಕ ಒಂದು ಮನವಿ ಕೊಡೋದು ಹೆಂಗೂ ನಾವಿಲ್ಲಿ ಹೋರಾಟ ಸಮಿತಿ ವತಿಯಿಂದ ಎಲ್ಲರೂ ಕೂಡ ನಾವು ಕೊಡ್ತಾ ಇದ್ದೀವಿ. ನಮ್ಮ ವಾಲ್ಮೀಕಿ ಸಮುದಾಯ ವತಿಯಿಂದ ನಾವು ರಾಜ್ಯಾಧ್ಯಕ್ಷನಾಗಿ ನಾವು ಮನವಿ ಕೊಡೋಣ ಅಂತೇಳಿ ಇವರು ಬಂದರೆ ಅವ್ರ ಜೊತೆ ನಾನು ಭಾಗಿಯಾಗಿದ್ದೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯ ಸಂಸ್ಥಾಪಕ.